ಮಸ್ಕಿ ತಾಲೂಕಿನ ಗೌಡನಬಾವಿ ಗ್ರಾಮದ ಪರಮಪೂಜ್ಯ ಪರಮ ತಪಸ್ವಿ ಮೌನಯೋಗಿ ಉಟ್ಕನೂರು ಶ್ರೀ ಬಸವಲಿಂಗ ಶಿವಯೋಗಿಗಳವರು ಸ್ಥಾಪಿಸಿದ ಶ್ರೀ ಕಟ್ಟೆ ಬಸವಲಿಂಗೇಶ್ವರ 31ನೇ ಜಾತ್ರೆ ಹಾಗೂ ಪಲ್ಲಕ್ಕಿ ಮಹೋತ್ಸವ ಪರಮಪೂಜ್ಯ ಲಿಂಗೈಕ್ಯ ಶ್ರೀ ನಾಗಪ್ಪ ತಾತನವರ ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ಮಹಾದಾಸೋಹಿ ಕಲಬುರಗಿ ಶ್ರೀ ಶರಣಬಸವೇಶ್ವರ ಪುರಾಣ ಉದ್ಘಾಟನೆಯನ್ನು ಪರಮಪೂಜ್ಯ ಶ್ರೀ ಮರಿಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಉಟ್ಕನೂರು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಶ್ರೀಗಳು, ಸಂತ ಮಹಾಂತರ ನಾಡಿನಲ್ಲಿ ಪುರಾಣ ಪುಣ್ಯ ಕಥೆಗಳನ್ನು ಹೇಳುವುದರಿಂದ ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ. ಶ್ರೀಮಂತಿಕೆಯಲ್ಲಿ ನೆಮ್ಮದಿ ಇಲ್ಲ. ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರಗಳನ್ನು ಕಲಿಸಬೇಕು. ಒಳ್ಳೆಯ ಸಂಸ್ಕಾರವನ್ನ ಕಲಿಯಬೇಕಾದರೆ ಕ್ಷೇತ್ರದಲ್ಲಿ ನಡೆಯುವ ಪುಣ್ಯ ಪುರಾಣ ಕಥೆಗಳನ್ನ ಕೇಳುವುದರಿಂದ ಒಳ್ಳೆಯ ಸಂಸ್ಕಾರವನ್ನ ಬೆಳೆಯುತ್ತದೆ, ಜೀವನದಲ್ಲಿ ನೆಮ್ಮದಿ ಸಿಗುತ್ತದೆ ಎಂದು ಶ್ರೀಗಳು ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ಪರಮಪೂಜ್ಯ ಲಿಂಗೈಕ್ಯ ನಾಗಪ್ಪ ತಾತನವರ ಶಿಷ್ಯರಾದ ಅಂಬರೀಷ ತಾತನವರು ಹಾಗೂ ಗೌಡಬಾವಿ ಕ್ಯಾಂಪ್ ಸುತ್ತಮುತ್ತಲಿನ ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. Mahantesh Didigi, NKS TV4 news, Manvi.
ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯ. ಪ್ರಾತಸ್ಮರಣೀಯರು, ಈ ನಾಡನ್ನೇ ಬೆಳಗಿದ ಮಹಾಚೇತನ, ಊರಿಗೊಂದು ಕಟ್ಟೆಯ ಕಟ್ಟಿಸಿ ಜ್ಞಾನ ವೈರಾಗ್ಯವನ್ನ ಸದ್ಭಕ್ತರಲ್ಲಿ ಬಿತ್ತಿ ಮಾನವನನ್ನ ಮಹಾಮಾನವನೆಡೆಗೆಯುವಂತ ಶಕ್ತಿಯನ್ನು ತುಂಬಿರುವಂತಹ ಪರಮ ಪೂಜ್ಯ ಮರಿಬಸವ ಶಿವಯೋಗಿಗಳನ್ನು ಸ್ಮರಣೆ ಮಾಡಿಕೊಂಡು, ಆಯಾವ ಸದ್ಗುರು ಮರಿಬಸವಲಿಂಗ ಶಿವಯೋಗಿಗಳವರು ಗೌಡನಬಾವಿಯಲ್ಲಿ ಸ್ಥಾಪನೆ ಮಾಡಿರುವಂತಹ ಕಟ್ಟೆ ಬಸವಲಿಂಗೇಶ್ವರರಿಗೆ ಶರಣಗಳನ್ನು ಸಮರ್ಪಣೆ ಮಾಡಿ 31ನೇ ಜಾತ್ರಾ ಮಹೋತ್ಸವ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಈ ಎಲ್ಲ ಕಾರ್ಯಕ್ರಮಗಳನ್ನು ಲಿಂಗೈಕ್ಯ ನಾಗಪ್ಪ ತಾತನವರ ಸತ್ಸಂಕಲ್ಪದ ಮೇರೆಗೆ ಇಂದಿನ ದಿನ ಶರಣಬಸವೇಶ್ವರರ ಪುರವನ್ನು ಜ್ಯೋತಿ ಮುಟ್ಟಿಸುವುದರ ಮುಖಾಂತರವಾಗಿ ಪ್ರಾರಂಭಗೊಂಡಿದೆ. ಈ ಒಂದು ಶರಣಬಸವೇಶ್ವರರ ಮಹಾಗ್ರಂಥಕ್ಕೆ ಶರಣನ್ನು ಸಮರ್ಪಣೆ ಮಾಡಿ ಶರಣಬಸವೇಶ್ವರರ ಪುರಾಣದ ಪ್ರವಚನವನ್ನು ನೀಡಲು ಬಂದಿರುವಂತಹ ಶಾಸ್ತ್ರೀಯಗಳನ್ನು ಮೊದಲುಗೊಂಡ ಕಲಾ ಬಳಗವೇ, ಮಾತೆಯರೇ, ಸದ್ಭಕ್ತರೇ ಹಾಗೂ ಮುದ್ದು. ಈಗಾಗಲೇ ಶಾಸ್ತ್ರಿಗಳವರು ಗುರುವಿನ ಬಗ್ಗೆ, ಪರಮೆಯ ಬಗ್ಗೆ ಬಹಳ ವಿಶೇಷವಾಗಿ ತಮ್ಮೆಲ್ಲರಿಗೆ ಒಂದು ಪ್ರವಚನ ಮುಖಾಂತರವಾಗಿ ನೀಡಿದ್ದಾರೆ. ಪುರಾಣಗಳನ್ನು, ಪ್ರವಚನಗಳನ್ನು, ಕೀರ್ತನೆಗಳನ್ನು ಯಾಕೆ ನಾವು ಹಚ್ಚಬೇಕಂತಂದ್ರೆ, ಇವತ್ತು ಸಂಸ್ಕಾರಯುತ ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸಬೇಕಾಗಿದೆ.
ಮಾನವನನ್ನ ಮಹಾಮಾನವತ್ವದೆಡೆಗೆ ಒಯ್ಯಬೇಕಾಗಿದೆ. ಅದಕ್ಕಾಗಿ ಇಂಥ ಕಾರ್ಯಕ್ರಮಗಳನ್ನ ಒಂದು ಜಾತ್ರೆ ಆಗಿರ್ಬೋದು, ಉತ್ಸವ ಆಗಿರ್ಬೋದು ನಿಮಿತ್ತ ಮಾಡಿಕೊಂಡು ನಾವೆಲ್ಲ ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಯಾಕೆ ಅಂತಂದ್ರೆ ಜೀವನ ಎನ್ನುವಂತಹದ್ದು ದೂರವಾಗಿರುವಂತಹದ್ದು. ಸುಖ ಎಲ್ಲಿ ಐತೆ ಅಂತಂದ್ರೆ ಯಾರಾದ್ರೂ ಕೇಳಿದ್ರ ಸುಖ ಯಾವುದ್ರಲ್ಲಿ ಐತೆ ಅಂತಂದ್ರೆ ಯಾವುದರಲ್ಲಿ ಇಲ್ಲ ಸುಖ. ಯಾಕೆಂದ್ರೆ ಶ್ರೀಮಂತಿಕೆಯಲ್ಲಿ ಸುಖ ಇದೆಯಾ? ಅದರಲ್ಲಿ ಕೂಡ ಸುಖ ಇಲ್ಲ. ಒಂದು ಬಂಗಲೆಯನ್ನ ಕಟ್ಟಿಸಬಹುದು, ಒಳ್ಳೆ ಒಳ್ಳೆ ಮರಗಳನ್ನ ಕೊಡಬಹುದು, ಶ್ರೀಮಂತಿಕೆಯನ್ನು ಅನುಭವಿಸಬೇಕು, ಅದರಲ್ಲಿ ಸುಖ ಐತೆ ಕೇಳಿದ್ರೆ ಯಾವುದರಲ್ಲಿ ಸುಖ? ಮನುಷ್ಯ ಹೊರಗಡೆ ಸುಖವನ್ನ ಹುಡುಕ್ತಾ ಇದ್ದಾನೆ. ಹೊರಗಡೆ ಸುಖ ಹುಡುಕದಂತೆಲ್ಲ ಅವನಿಗೆ ಎಲ್ಲಿಯೂ ಕೂಡ ಸುಖ ಸಿಗದೆ ಬಹಳಷ್ಟು ಕೂಡ ನೆಮ್ಮದಿಯನ್ನ ತಾಣಗಳನ್ನ ಹುಡುಕಿ ಹುಡುಕಿ ಸಾಕಾಗಿ ಹೋಗ್ತಾನೆ. ಅಂತ ಸಂದರ್ಭದಲ್ಲಿ ಸುಖ ಐತೆಪ್ಪ ಅಂತಂದ್ರ ಇನ್ನೊಂದು ಕ್ಷೇತ್ರದಲ್ಲಿ ಮಠ ಮಾನ್ಯಗಳಲ್ಲಿ ಪುರಾಣ ಕೇಳಿದ್ರೆ ಮಾತ್ರ ಸುಖ ಸಿಗ್ತದೆ, ಹೊರಗಿನಿಂದ ಸುಖ ನೋಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಆಧ್ಯಾತ್ಮಿಕದ ಜೀವನವನ್ನ ಇಂದು ಪುರಾಣ ಪ್ರವಚನಗಳನ್ನ ಆಲಿಸಿದಾಗ ಮಾತ್ರ ಸುಖ ಸಿಗುತ್ತೆ. ಸುಖಗಳ ನಾಲ್ಕು ಪ್ರಕಾರವಾಗಿ ಹೇಳ್ತಾರೆ. ಒಂದು ಹೊರಗಿನ ಸುಖ ಅಂದ್ರೆ ಒಂದು ಹಣ್ಣು ಉದಾಹರಣೆ ಕೊಡುತ್ತೆ. ಆ ಬಾಳೆಹಣ್ಣು ಯಾವ ರೀತಿಯ ಸಿಪ್ಪೆಯನ್ನು ತೆಗೆದಾಗ ಆ ಹಣ್ಣನ್ನು ತಿಂದಾಗ ನಮಗೆ ಸುಖ ಸಿಗುತ್ತೆ. ಹಾಗೆ ಒಂದು ಬಾಳೆಹಣ್ಣಾಗಿರ್ಬೋದು ಹಾಗೂ ಉತ್ತತ್ತಿ ಕೂಡ ನಡುವಿನ ಸುಖ ಅದು. ಸಲ್ಸಕ್ರಿಯನಪ್ಪ ಎಲ್ಲಾ ಕಡೆ ಸುಖ ಅದು, ಎಲ್ಲಾ ಕಡೆ ಸುಖ ಸಿಗ ಅಂತ ಸುಖ ಎಲ್ಲಿ ಐತಪ್ಪ ಅಂದ್ರೆ ಸಿಹಿಯಾಗಿರುವಂತಹ ಸುಖ ಇಂಥ ಪುರಾಣ ಪ್ರವಚನಗಳಲ್ಲಿ ಇದೆ ಎನ್ನುವಂತ ಮಾತು. ಹಾಗಾಗಿ ಒಂದು ಮಹಾಮಾನವತ್ವವನ್ನ ಪಡ್ಕೊಳ್ಳಬೇಕಾದ್ರೆ, ಭಕ್ತಿಯನ್ನ ಪಡ್ಕೊಳ್ಳಬೇಕಾದ್ರೆ, ಜ್ಞಾನವನ್ನ ಪಡ್ಕೊಳ್ಳಬೇಕಾದ್ರೆ ಇಂಥ ವಿಷಯ ಆಧಾರಿತ ಶರಣರ ಜೀವನ ಚರಿತ್ರೆಯನ್ನ ಆಲಿಸಬೇಕು. ಅಂದಾಗ ಮಾತ್ರ ನಮಗೆ ನಿಜವಾದ ಸುಖ ದೊರೆಯುತ್ತೆ. ಯಾಕೆ ಅಂತಂದ್ರೆ ಹೊಟ್ಟೆ ಮಾಸಿದರೆ ಮಡಿವಾಳನಿಗೆ ಕೂರು, ಮನದ ಮೈಲಿಗಾದರೆ ತೊಳೆಯುವುದು ಮನಸ್ಸಿನ ಮೈಲಿ. ಇಂಥ ಪುರಾಣ ಪ್ರವಚನಗಳನ್ನ ಆಲಿಸಿದಾಗ ಮಾತ್ರ ಜೀವನದ ಸಾರ್ಥಕ ಆಗುತ್ತೆ. ಅಂತ ಜೀವನ ಸಾರ್ಥಕವನ್ನ ನೀವೆಲ್ಲ ಪಡೆದುಕೊಳ್ಳುವಂತ ಮುಖಾಂತರವಾಗಿ ಗುರುಗಳ ಕೃಪೆಗೆ ಪಾತ್ರರಾಗುವ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಇಂದಿನ ಎಲ್ಲಾ ಸೇವೆ ಮಾಡಿದಂತ ದಾನಿಗಳಿಗೂ ಪ್ರಸಾದ ಸೇವೆ ಆಗಿರ್ಬೋದು, ಇನ್ನೂ ಅನೇಕ ರೀತಿಯಾಗಿ ತನು ಮನ ಧನದಿಂದ ಸೇವೆಯನ್ನು ಮಾಡಿದಂತ ಎಲ್ಲರಿಗೂ ಕೂಡ ಶುಭವಾಗಲಿ ಅನ್ನುವಂಥ ಮಾತನ್ನು ತಿಳಿಸಿ ಎರಡು ಮಾತಿಗೆ ವಿರಾಮ ನೀಡ್ತೀನಿ.